ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ಒಂದು ಇಂಪಾರ್ಟೆಂಟ್ ನ್ಯೂಸ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ನ್ಯೂಸ್ನ ಇಂಪ್ಯಾಕ್ಟ್ ಯಾವ ಸ್ಟಾಕ್ಗಳ ಮೇಲೆ ಇರಬಹುದು, ಯಾವ ಸ್ಟಾಕ್ಗಳಿಗೆ ಇದರ ಲಾಭ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಈ ಲಾಭ ಅನ್ನೋದು ನಾಳೆಯಿಂದಾನೇ ಅಥವಾ ನೆಕ್ಸ್ಟ್ ಮಂತ್ ಇಂದಾನೆ ಆಗುವಂತದ್ದಲ್ಲ, ಇದು ಓವರ್ the time ಆಗುವಂತದ್ದು. ಸೊ ನೋಡೋಣ ಯಾವ ನ್ಯೂಸ್ ಯಾವ ಸ್ಟಾಕ್ಗಳಿಗೆ ಲಾಭವನ್ನು ತರಬಹುದು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಈ ಸುದ್ದಿ ಬಂದು ಬಜೆಟ್ಗೆ ಸಂಬಂಧಪಟ್ಟಂತ ಸುದ್ದಿ. ಬಜೆಟ್ ಅಂದ ತಕ್ಷಣ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದು ಯಾವ ಬಜೆಟ್, ಈಗಾಗಲೇ ಆಯ್ತಲ್ಲ ಬಜೆಟ್, ಕರ್ನಾಟಕದ್ದು ಆಯ್ತು, ಹಾಗೆ ಯೂನಿಯನ್ ಬಜೆಟ್ ಕೂಡ ಆಯ್ತು ಅಂತ. ಈ ಸುದ್ದಿ ಬಂದು ಡೆಲ್ಲಿ ಬಜೆಟ್. ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ರೀಸೆಂಟ್ ಆಗಿ ಅಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಜೊತೆಗೆ ಈಗ ಫೈನಾನ್ಷಿಯಲ್ ಇಯರ್ ಎಂಡ್ ಅಲ್ಲಿದ್ದೀವಿ. ಇದು ಇಂಟರಿಮ್ ಬಜೆಟ್ ಏನಲ್ಲ, ಫುಲ್ ಇಯರ್ ಬಜೆಟ್ ಅಂತಾನೆ ಹೇಳ್ಬೋದು ಡೆಲ್ಲಿದ್ದು. ಇವತ್ತು ಡೆಲ್ಲಿ ಬಜೆಟ್ ಅನ್ನ ಡೆಲ್ಲಿ ಸಿಎಂ ರೇಖಾ ಗುಪ್ತಾ ಅವರು ಪ್ರೆಸೆಂಟ್ ಮಾಡಿದ್ದಾರೆ ಅಸೆಂಬ್ಲಿಯಲ್ಲಿ. ಇದರ ಮೇಜರ್ ಹೈಲೈಟ್ಸ್ ಅನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಜೊತೆಗೆ ನಾನೀಗಾಗಲೇ ನಮ್ಮ ಕರ್ನಾಟಕ ಬಜೆಟ್ ಇದ್ದಾಗಲೂ ಕೂಡ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಯಾವ ಸೆಕ್ಟರ್ಗೆ ಅನುಕೂಲ ಆಗ್ಬೋದು ಅಥವಾ ಯಾವ ಕಂಪನಿಗಳಿಗೆ ಇದು ಲಾಭವನ್ನು ತರಬಹುದು, ಆ ನಿಟ್ಟಿನಲ್ಲಿ ನಾವು ಬಜೆಟ್ ಅನ್ನ ಅನಲೈಸ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಸಾಕಷ್ಟು ಅನೌನ್ಸ್ಮೆಂಟ್ಗಳು ಬರ್ತಾ ಇರುತ್ತೆ, ನಮ್ಗೆ ಎಲ್ಲ ಅನೌನ್ಸ್ಮೆಂಟ್ ಗಳನ್ನ ಡೀಟೇಲ್ ಆಗಿ ನೋಡುವಂತ ಅವಶ್ಯಕತೆ ಏನಿಲ್ಲ. ಎಸ್ಪೆಷಲಿ ಬಿಸ್ನೆಸ್ ಓರಿಯೆಂಟೆಡ್ ಏನ್ ಅನೌನ್ಸ್ಮೆಂಟ್ಗಳು ಬಂದಿದ್ದಾವೆ, ಯಾವೆಲ್ಲ ಲಾಭಗಳು ಆಸ್ ಎ ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಕಾಣಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಓವರ್ ಆಲ್ ಒಂದು ಲಕ್ಷ ಕೋಟಿ ಬಜೆಟ್ ಅನ್ನ ರೇಖಾ ಗುಪ್ತಾ ಅವರು ಪ್ರೆಸೆಂಟ್ ಮಾಡಿದ್ದಾರೆ. ಅಂದ್ರೆ ಓವರ್ ಆಲ್ ಸೈಜ್ ಬಂದು ಒಂದು ಲಕ್ಷ ಕೋಟಿ ಆಗಿರುತ್ತೆ ಡೆಲ್ಲಿ ಬಜೆಟ್. ಇದರಲ್ಲಿ ಮೇಜರ್ ಅನೌನ್ಸ್ಮೆಂಟ್ ಗಳನ್ನ ನಾವು ನೋಡೋಣ. Big numbers from Delhi budget twenty five twenty six. Capex double to rupees twenty eight thousand crore. ಯಾವುದೇ ಒಂದು ಬಜೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗೋದು ಕ್ಯಾಪೆಕ್ಸ್. ಯಾಕಂದ್ರೆ ಅದೇ ಗ್ರೋತ್ ಅನ್ನ ಡಿಸೈಡ್ ಮಾಡೋದು ಮುಂದಿನ ದಿನಗಳಲ್ಲಿ. ಅದು ಯಾವ ಸೆಕ್ಟರ್ ಆದ್ರೂ ಸರಿ, ಟ್ರಾನ್ಸ್ಪೋರ್ಟ್ ಆದ್ರೂ ಸರಿ, ವಾಟರ್ ಆದ್ರೂ ಸರಿ, ಮ್ಯಾನುಫ್ಯಾಕ್ಚರಿಂಗ್ ಆದ್ರೂ ಸರಿ, ಕ್ಯಾಪೆಕ್ಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ ಸಲಕ್ಕೆ ಹೋಲಿಸಿದ್ರೆ ಡಬಲ್ ಆಗಿದೆ. ಇನ್ನು nine thousand crore for water and sanitation. Water and sanitation ಗೆ ಸಂಬಂಧಪಟ್ಟಂತೆ ಕೂಡ ಬಿಗ್ ಅನೌನ್ಸ್ಮೆಂಟ್ ಅನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಡೆಲ್ಲಿ ಸಿಎಂ. ನೀವು ಇಲ್ಲಿ ನೋಡಬಹುದು capital expenditure. Delhi C M Rekha Gupta announced nearly a two-fold increase in capital expenditure this year, bringing it to rupees twenty-eight thousand crore. Additionally, one thousand crore allocation has been made jointly with the Centre's Ministry of Road Transport to boost connectivity in the N C R region. ಇಪ್ಪತ್ತೆಂಟು ಸಾವಿರದ ಜೊತೆಗೆ ಒಂದ್ ಸಾವಿರ ಕೋಟಿ ಅಲೋಕೇಶನ್ ಅನ್ನು ಕೂಡ ಮಾಡಿದ್ದಾರೆ ಸೆಂಟರ್ ಜೊತೆ ಜಾಯಿಂಟ್ಲಿ. ಓವರ್ ಆಲ್ ಕಳೆದ ಸಲಕ್ಕೆ ಹೋಲಿಸಿದ್ರೆ ಟೂ ಫೋಲ್ಡ್ ಜಂಪ್ ಆಗಿದೆ ಅಂತ ಹೇಳ್ತಾ ಇದೆ ಈ ಸುದ್ದಿ. ಒಳ್ಳೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅನ್ನ ಡೆಲ್ಲಿ ಸಿಎಂ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಯಮುನಾ ಕ್ಲೀನಿಂಗ್ ಗೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಸಾಕಷ್ಟು ಸದ್ದು ಮಾಡಿದಂತ ಇಶ್ಯೂ ಅಂತಂದ್ರೆ ಯಮುನಾ ಕ್ಲೀನಿಂಗ್ ಡ್ಯೂರಿಂಗ್ ಎಲೆಕ್ಷನ್ ಟೈಮ್ ಅಲ್ಲಿ. ಇಲ್ಲಿ ಕೂಡ ಒಂದು ಅನೌನ್ಸ್ಮೆಂಟ್ ಬಂದಿದೆ. The budget prioritises the cleaning and revitalisation of the Yamuna river, inspired by the success of the Sabarmati river front project Rupees five hundred crore has been allocated for this effort. ಐನೂರು ಕೋಟಿಯನ್ನ ಯಮುನಾ ಕ್ಲೀನಿಂಗ್ ಆಗಿ ಇವರು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ನೋಡಬಹುದು, ensuring that only treated water enters the river through the decentralisation of forty sewage treatment plants. Water treatment ಮಾಡಿದ ನಂತರನೇ ನದಿಗೆ ಬಿಡುವಂತದ್ದು. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ನಾವು ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳ ಬಗ್ಗೆ ಈ ಹಿಂದೆ ಸಾಕಷ್ಟು ಸಲ ತಿಳ್ಕೊಂಡಿದೀವಿ. ಸಪರೇಟ್ ವಿಡಿಯೋಗಳಲ್ಲೂ ಕೂಡ ಕವರ್ ಮಾಡಿದೀನಿ. ಮುಂದಿನ ದಿನಗಳಲ್ಲಿ, ಅಂದ್ರೆ next five to ten years ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದಾಗಿರುವಂತಹ ಸೆಕ್ಟರ್ ಅಂತ ವಾಟರ್ ಟ್ರೀಟ್ಮೆಂಟ್ ಸೆಕ್ಟರ್. ಯಾಕೆಂದ್ರೆ ನೀರಿನ ಕೊರತೆ ಕೂಡ ಕಂಡು ಬರ್ತಿದೆ. ಜೊತೆಗೆ ದೊಡ್ಡ ದೊಡ್ಡ ನಗರಗಳಲ್ಲಿ ಮಲಿನವಾದ ನೀರನ್ನ ಅಥವಾ ಇಂಡಸ್ಟ್ರೀಸ್ ಇಂದ ಬರುವಂತ ನೀರನ್ನ ಕ್ಲೀನ್ ಮಾಡ್ಲಿಕ್ಕೂ ಕೂಡ ಈ ಕಂಪನಿಗಳು ಒಳ್ಳೆ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತವೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ವಾಟರ್ ಸ್ಯಾನಿಟೇಷನ್ ಗೆ ನೋಡಬಹುದು, water and sanitation five hundred crore ಅನ್ನ repair and upgrading S T Ps, ಅಂದ್ರೆ ಎಸ್ ಟಿ ಪಿಸ್ ಅಲ್ಲಿ ನೋಡಿದ್ವಲ್ಲ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್, ಅವುಗಳಿಗೆ ಕೊಟ್ಟಿದ್ದಾರೆ. ಹಾಗೆ ಇನ್ನೂರೈವತ್ತು ಕೋಟಿ ರಿಪ್ಲೇಸಿಂಗ್ ಓಲ್ಡ್ ಸಿವರ್ ಲೈನ್ಸ್ ಅನ್ನ ಮಾಡೋದಕ್ಕೆ ಅಲೋಕೇಟ್ ಮಾಡಿದ್ದಾರೆ. Additionally, nine thousand crore has been allocated for clean drinking water and sanitation initiatives. ಡೆಲ್ಲಿಯಲ್ಲಿ ನೀರಿನ ಸಮಸ್ಯೆ ಸಾಕಷ್ಟಿದೆ, ಇರೋ ನೀರು ಮಲಿನ ಆಗಿದೆ. ಹೀಗಾಗಿ ಅಲ್ಲಿ clean drinking water and sanitation ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ. ಹಾಗಾಗಿ ಒಂಬತ್ತು ಸಾವಿರ ಕೋಟಿಯನ್ನ ಅದಕ್ಕಾಗಿ ಅಲೋಕೇಟ್ ಮಾಡಿದ್ದಾರೆ. ಇನ್ನು ಹೆಲ್ತ್ ಕೇರ್ ಕಡೆ ಬಂದ್ರೆ ಆರ್ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಕೋಟಿಯನ್ನ ಹೆಲ್ತ್ ಕೇರ್ ಗಾಗಿ ಅಲೋಕೇಟ್ ಮಾಡಿದ್ದಾರೆ. ಇದರ ಪ್ರಯಾರಿಟೀಸ್ ಅನ್ನು ನೋಡಿದರೆ establishment of health and wellness centres and the expansion of the Ayushman Arogya Mandir programme. ಇದಕ್ಕಾಗಿ ಓವರ್ ಆಲ್ ಹೆಲ್ತ್ ಸೆಕ್ಟರ್ ಗೆ ಆರ್ ಸಾವಿರದ ಎಂಟುನೂರು ಕೋಟಿಯನ್ನ ಅಲೋಕೇಟ್ ಮಾಡಿದ್ದಾರೆ. ಇನ್ನು ಬಟ್ ಹಿಂದಿನ ಸಲಕ್ಕೆ ಹೋಲಿಸಿದ್ರೆ ಹೆಲ್ತ್ ಸೆಕ್ಟರ್ ಗೆ ಕಡಿಮೆನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರೀವಿಯಸ್ ಇಯರ್ ನೋಡಬಹುದು, ಆಪ್ ಗವರ್ನಮೆಂಟ್ ಎಂಟ್ ಸಾವಿರದ ಆರ್ನೂರ ಎಂಬತ್ತೈದು ಕೋಟಿಯನ್ನ ಹೆಲ್ತ್ ಸೆಕ್ಟರ್ ಗೆ ಅಲೋಕೇಟ್ ಮಾಡಿದ್ರು. ಅದಕ್ಕೆ ಕಂಪೇರ್ ಮಾಡಿದಾಗ ರಿಡಕ್ಷನ್ ಆಗಿದೆ ಅಂತಾನೆ ಹೇಳ್ಬೋದು ಇವರ ಅಲೋಕೇಶನ್. ಹಾಗೆ ವುಮೆನ್ಸ್ ವೆಲ್ಫೇರ್ ಗೆ ಸಂಬಂಧಪಟ್ಟಂತೆ ಕೂಡ ಐದ್ ಸಾವಿರದ ನೂರು ಕೋಟಿಯನ್ನ ಅನೌನ್ಸ್ ಮಾಡಿದ್ದಾರೆ. ಯಾಕಂದ್ರೆ ಎರಡ್ ಸಾವಿರ ರೂಪಾಯಿ ಅಥವಾ ಎರಡ್ ಸಾವಿರದ ಐನೂರು ರೂಪಾಯಿ ಮಂತ್ಲಿ ಪೇ ಮಾಡ್ತೀವಿ ಅನ್ನುವಂತ ಮಾತನ್ನ ಎಲೆಕ್ಷನ್ ಸಂದರ್ಭದಲ್ಲಿ ಹೇಳಿದ್ರು. ಅದಕ್ಕಾಗಿ ಐದ್ ಸಾವಿರದ ನೂರು ಕೋಟಿಯನ್ನ ಅಲೋಕೇಟ್ ಮಾಡಿದ್ದಾರೆ. ಹಾಗೆ fifty thousand C C T V cameras ಅನ್ನ ವುಮೆನ್ ಸೇಫ್ಟಿಗಾಗಿ ಅಳವಡಿಸುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಇನ್ನು ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಕಡೆ ಬಂದ್ರೆ ಮಹಿಳೆಯರಿಗೆ free bus rides as usual announcement ಮಾಡಿದ್ರು, ಅದನ್ನ ಮಾಡಿದ್ದಾರೆ. ಅದಕ್ಕಾಗಿ ಹನ್ನೆರಡು ಸಾವಿರದ ಒಂಬೈನೂರ ಐವತ್ತು ಕೋಟಿ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಗೆ ಅಲೋಕೇಟ್ ಮಾಡಿದ್ದಾರೆ. ಓವರ್ ಫ್ರೀ ಬಸ್ ರೈಡ್ಸ್ ಸೇರಿ ಟೋಟಲ್ ಹನ್ನೆರಡು ಸಾವಿರದ ಒಂಬೈನೂರು ಕೋಟಿ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಗೆ ಅಂತಂದ್ರೆ ಅದರಲ್ಲಿ ನೋಡಬಹುದು ಎಲೆಕ್ಟ್ರಿಕ್ ಬಸ್ಸಸ್ ಗೆ ಸಂಬಂಧಪಟ್ಟಂತೆ. ಈಗ ಡೆಲ್ಲಿಯಲ್ಲಿ ಎರಡ್ ಸಾವಿರದ ನೂರ ಐವತ್ತೆರಡು ಎಲೆಕ್ಟ್ರಿಕ್ ಬಸ್ಸಸ್ ಸಂಚಾರವನ್ನ ನಡೆಸ್ತಿದ್ದಾವೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಟಾರ್ಗೆಟ್ ಅನ್ನು ನೋಡಬಹುದು, will add more than five thousand new buses. ಐದು ಸಾವಿರ ಪ್ಲಸ್ ಹೊಸ ಎಲೆಕ್ಟ್ರಿಕ್ ಬಸ್ಸಸ್ ಅನ್ನ ಆಡ್ ಮಾಡ್ಲಿಕ್ಕೆ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ಸೊ ಬಿಗ್ ಅನೌನ್ಸ್ಮೆಂಟ್ ಅಂತಾನೆ ಹೇಳ್ಬೋದು, especially E V buses segment ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ. ಯಾಕೆಂತಂದ್ರೆ ಇದರ ಬಗ್ಗೆ ಕೂಡ ನಾನು ಈ ಹಿಂದೆ ಈಗಾಗಲೇ ಸಾಕಷ್ಟು ಸಲ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಇ ವಿ ಬಸ್ಸಸ್ ಎಸ್ಪೆಷಲಿ ಡೆಲ್ಲಿಯಲ್ಲಿ ಪೊಲ್ಯೂಷನ್ ಜಾಸ್ತಿನೇ ಇರೋದ್ರಿಂದ ಇ ವಿ ಬಸ್ಸಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲೂ ಕೂಡ ಇವರು ಒಳ್ಳೆ ಟಾರ್ಗೆಟ್ ಅನ್ನೇ ಹಾಕೊಂಡಿದ್ದಾರೆ. ಬಟ್ ಅದನ್ನ ಅಚೀವ್ ಮಾಡ್ತಾರ ನೋಡ್ಬೇಕಾಗುತ್ತೆ. ಇದರಿಂದ ಖಂಡಿತ ಇನ್ ಕೇಸ್ ಈ ಬಸಸ್ ಆರ್ಡರ್ ಒಂದೆರಡು ಮೂರು ಕಂಪನಿಗಳಿಗೆ ಸಿಕ್ಕರೆ ಅವ್ರುಗಳಿಗೆ ಒಳ್ಳೆ ಬಿಸ್ನೆಸ್ ಅಂತೂ ಸಿಕ್ಕೇ ಸಿಗುತ್ತೆ. ಇನ್ನು ಎಜುಕೇಶನ್ ಅಂಡ್ ಎಂಟರ್ಪ್ರಿನಿಯರ್ಶಿಪ್ ಗೆ ಸಂಬಂಧಪಟ್ಟಂತೆ ಕೂಡ ಹಲವು ಅನೌನ್ಸ್ಮೆಂಟ್ ಗಳು ಬಂದಿದ್ದಾವೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಇನ್ನು ಪೊಲ್ಯೂಷನ್ ಕಂಟ್ರೋಲ್ ಗೆ ಸಂಬಂಧಪಟ್ಟಂತೆ ನೋಡಬಹುದು, ಮುನ್ನೂರು ಕೋಟಿಯನ್ನ ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ ಐನೂರ ಆರು ಕೋಟಿ ಎನ್ವಿರಾನ್ಮೆಂಟ್ ಅಂಡ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೆ ಅಲೋಕೇಟ್ ಮಾಡಿದ್ದಾರೆ. ಇನ್ನು ಬೇರೆ ಕೀ ಏರಿಯಾಸ್ ಅಂತಂದ್ರೆ ಅಟಲ್ ಕ್ಯಾಂಟೀನ್ಸ್ ಅನ್ನ ತೆಗೆಯುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಅಲ್ಲಿ subsidised food outlets for affordable meals, ಅದಕ್ಕಾಗಿ ನೂರು ಕೋಟಿಯನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಜೊತೆಗೆ ಮುನ್ಸಿಪಲ್ ಕಾರ್ಪೊರೇಷನ್ಗೆ, ಡೆಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ಗೆ ಆರ್ ಸಾವಿರದ ಎಂಟುನೂರ ತೊಂಬತ್ತೇಳು ಕೋಟಿ ಅಲೋಕೇಶನ್ ಅನ್ನ ಮಾಡಿದ್ದಾರೆ. ಎಸ್ಪೆಷಲಿ ಇಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ ಒಂದಷ್ಟು ಮೇಜರ್ ಅನೌನ್ಸ್ಮೆಂಟ್ಗಳು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಒಳ್ಳೆ ಪ್ರಮಾಣದ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅನ್ನ ಮಾಡಿದ್ದಾರೆ. ಇದು ಒಂದಷ್ಟು ಅವಕಾಶಗಳನ್ನ ಜಾಸ್ತಿ ಮಾಡುತ್ತೆ. ಜೊತೆಗೆ ವಾಟರ್ ಟ್ರೀಟ್ಮೆಂಟ್ ಅಂಡ್ ಸ್ಯಾನಿಟೇಷನ್ ಗೆ ಸಂಬಂಧಪಟ್ಟಂತೆ ಬಿಗ್ ಅನೌನ್ಸ್ಮೆಂಟ್ ಬಂದಿದೆ. ದೊಡ್ಡ ಪ್ರಮಾಣದ ಅಮೌಂಟ್ ಅನ್ನು ಕೂಡ ಇವರು ಅದಕ್ಕಾಗಿ ಮೀಸಲಿಟ್ಟಿದ್ದಾರೆ ಅಂತ ಹೇಳ್ಬೋದು, ಒಂಬತ್ತು ಸಾವಿರ ಕೋಟಿಯನ್ನ. ಇನ್ನು ಹೆಲ್ತ್ ಕೇರ್ ಗೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಗಳಿದಾವೆ. ಬಟ್ ಅದನ್ನ ಹೊರತುಪಡಿಸಿದ್ರೆ ಇ ವಿ ಬಸ್ಸಸ್, ಈ ಎರಡು ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಅನೌನ್ಸ್ಮೆಂಟ್ ಗಳು ಬಂದಿದೆ. ಖಂಡಿತ ಒಂದಷ್ಟು ಕಂಪನಿಗಳಿಗೆ ಇದರ ಲಾಭ ಅಂತೂ ಆದೇ ಆಗುತ್ತೆ. ವಾಟರ್ ಟ್ರೀಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಸಾಕಷ್ಟು ಸಲ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಅಯಾನ್ ಎಕ್ಸ್ಚೇಂಜ್ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಸ್ಟಡಿ ಮಾಡಬಹುದು ಅಂತ. ವಾಟೆಕ್ ವಾ ಬಗ್ಗೆ ಬಗ್ಗೆ ಕೂಡ ಹಲವು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ, ಸ್ಟಡಿ ಮಾಡಿ ಅಂತ. ಥರ್ಮ್ಯಾಕ್ಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಇ ಎಂ ಎಸ್ ಲಿಮಿಟೆಡ್ ಕೂಡ ಇಲ್ಲಿ ಕೆಲಸ ಮಾಡುತ್ತೆ. ತ್ರಿವೇಣಿ ಇಂಜಿನಿಯರಿಂಗ್ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ಇಲ್ಲಿರೋ ಎಲ್ಲ ಕಂಪನೀಸ್ ಅಂತ ಏನಲ್ಲ, ಬಟ್ ಒಂದಲ್ಲ ಒಂದು ರೀತಿಯಲ್ಲಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಈ ಕಂಪನಿಗಳು ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತವೆ ವಾಟರ್ ಟ್ರೀಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಅಥವಾ ಕ್ಲೀನ್ ವಾಟರ್ ಗೆ ಸಂಬಂಧಪಟ್ಟಂತೆ. ಹೀಗಾಗಿ ಈ ಷೇರುಗಳನ್ನ ಸ್ಟಡಿ ಮಾಡಬಹುದು. ಖಂಡಿತ ಒಂದಲ್ಲ ಒಂದು ಕಂಪನಿಗೆ ಆರ್ಡರ್ ಸಿಕ್ಕೇ ಸಿಗುತ್ತೆ. ಅದರ ಲಾಭ ಅಂತೂ ಕಂಪನಿಗಳಿಗೆ ಲಾಂಗ್ ಟರ್ಮ್ ಅಲ್ಲಿ ಆದೇ ಆಗುತ್ತೆ. ಇನ್ನು ಇ ವಿ ಬಸ್ಸಸ್ ಸೆಗ್ಮೆಂಟ್ ಗೆ ಬಂದ್ರೆ ಇಲ್ಲಿ ಸದ್ಯದ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿರುವಂತಹ ಕಂಪನೀಸ್ ಅಂತಂದ್ರೆ ಜೆ ಬಿ ಎಂ ಆಟೋ ಹಾಗೂ ಒಲೆಕ್ಟ್ರಾ ಗ್ರೀನ್ ಟೆಕ್. ಅಶೋಕ್ ಲೇಲ್ಯಾಂಡ್ ಕೂಡ ಈಗಾಗಲೇ ಅನೌನ್ಸ್ಮೆಂಟ್ ಗಳನ್ನ ಮಾಡಿದೆ. Olectra green tech E V buses segment ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಹಾಗೆ ಹೈಡ್ರೋಜನ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇದ್ರ ಬಗ್ಗೆ ಕೂಡ ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ, ಸ್ಟಡಿ ಮಾಡಿ ಅಂತ. ಜೆ ಬಿ ಎಂ ಆಟೋ ಕೂಡ ಒಳ್ಳೆ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ಟಾಟಾ ಮೋಟಾರ್ಸ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಇನ್ನು ಅಂಬೆಗಾಲಿಡ್ತಿದೆ ಅಂತ ಹೇಳ್ಬೋದು, ಎಸ್ಪೆಷಲಿ ಇ ವಿ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ. ಇವುಗಳನ್ನ ಸ್ಟಡಿ ಮಾಡಬಹುದು. ಎಸ್ಪೆಷಲಿ ಈಗ ಸದ್ಯದ ಮಟ್ಟಿಗೆ ಮೇಜರ್ ರೋಲ್ ಅನ್ನು ಪ್ಲೇ ಮಾಡ್ತಿರೋದು ಅಂತಂದ್ರೆ ಜೆ ಬಿ ಎಂ ಆಟೋ ಹಾಗೂ ಒಲೆಕ್ಟ್ರಾ ಗ್ರೀನ್ ಟೆಕ್. ಅಶೋಕ್ ಲೇಲ್ಯಾಂಡ್ ಹಾಗೂ ಟಾಟಾ ಮೋಟಾರ್ಸ್ ಬಿಗ್ ಜಿಯಾಂಟ್ಸ್ ಯಾವಾಗ ಬೇಕಾದ್ರೂ ಅವರು ದೊಡ್ಡ ಪ್ಲಾನ್ ನೊಂದಿಗೆ ಎಂಟರ್ ಆಗ್ಬೋದು ಈ ಸೆಗ್ಮೆಂಟ್ಗೆ, ಅಂದ್ರೆ ಹೊಸ ಲಾಂಚಸ್ ನ ಮೂಲಕ. ನೋಡೋಣ, ಅಶೋಕ್ ಲೇಲ್ಯಾಂಡ್ ಅಂತೂ ಈಗಾಗಲೇ ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಇವತ್ತೆಲ್ಲ ನಾಳೆ ಅಶೋಕ್ ಲೇಲ್ಯಾಂಡ್ ನ ಇವಿ ಬಸ್ಸಸ್ ಮಾರ್ಕೆಟ್ಗೆ ಬರುತ್ತೆ. ಬಟ್ ಟಾಟಾ ಮೋಟಾರ್ಸ್ ಅಲ್ಲಿ ಮೇಜರ್ ಡೆವಲಪ್ಮೆಂಟ್ ಅನ್ನು ನಾನು ಇಲ್ಲಿವರೆಗೂ ಅಬ್ಸರ್ವ್ ಮಾಡಿಲ್ಲ, ಎಸ್ಪೆಷಲಿ ಇವಿ ಬಸ್ಸಸ್ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಇವಿ ಕಾರ್ಸ್ ಅಲ್ಲಿ major company, but buses segment ಅಲ್ಲಿ ಇನ್ನು ಅಂಬೆಗಾಲಿಡ್ತಿದೆ. ಹಾಗಾಗಿ ನೋಡೋಣ, ಈ ಷೇರುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಬಜೆಟ್ ಗೆ ಸಂಬಂಧಪಟ್ಟಂತೆ ಒಂದಷ್ಟು ಬೆನಿಫಿಟ್ ಗಳು ಮುಂದಿನ ದಿನಗಳಲ್ಲಿ ಈ ಕಂಪನಿಗಳಿಗೆ ಸಿಗಬಹುದು, ಒಳ್ಳೆ ಆರ್ಡರ್ಸ್ ಸಿಕ್ಕರೆ.
ಸರಿ ಗೆಳೆಯರೆ, ಇನ್ನು ಪವರ್ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಅನೌನ್ಸ್ಮೆಂಟ್ ಗಳಿದಾವೆ. ಪವರ್ ಸೆಕ್ಟರ್ ಕೂಡ ಇಗ್ನೋರ್ ಮಾಡಕ್ಕಾಗೋದಿಲ್ಲ. ಡೆಲ್ಲಿ ಹೈ ಪವರ್ ಕನ್ಸ್ಯೂಮ್ ಮಾಡುವಂತ ಒಂದು ಸ್ಟೇಟ್. ಹಾಗಾಗಿ ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತವು, ಪವರ್ ಜನರೇಷನ್ ಆಗ್ಬೋದು ಅಥವಾ power distribution companies especially Delhi ಏರಿಯಾದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡುವಂತವು, ಅವುಗಳನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.